ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಈ ಬೋಟ್ ನೆಕ್ ಮತ್ತು ಪ್ರಿನ್ಸಸ್ ಕಟ್ಟು ಬ್ಲೌಸು ನಾನು ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಅವ್ರಿಗೋಸ್ಕರ. ಅಂದರೆ ಇದನ್ನು ನಾವು ಯಾರೂ ಕೊಟ್ಟಿಲ್ಲ, ಅವ್ರಿಗೋಸ್ಕರನೇ ಮಾಡ್ತಾಯಿದ್ದೀನಿ. ನಾನು ಪೇಪರ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಸೇಮ್ ಅಳತೆದು ಆಲ್ರೆಡಿ ಕಟ್ ಮಾಡಿಟ್ಟಿದ್ದೀನಿ. ಅದನ್ನು ನಾನು ಫುಲ್ಲು ನಾನು ಇದನ್ನು ಮಾಡೋದು, ಸ್ಟಿಚ್ ಮಾಡೋದು ಮತ್ತು ಜಿಪ್ ಅಟ್ಯಾಚ್ ಮಾಡೋದು ತೋರಿಸ್ತೀನಿ. ಈಗ ಪೇಪರ್ ಕಟ್ಟಿಂಗ್ ಮಾಡಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಏನು ಮಾಡಬೇಕು, ನಿಮಗೆ ತರ್ಟಿ ಇಂಚಸ್ಗೆ ಕೇಳಿದ್ರ ನೀವು, ತರ್ಟಿ ಇಂಚಸ್ಗೆ ತೋರಿಸ್ತಾ ಇದ್ದೀನಿ ನಾನು. ಮೊದಲು ನಿಮ್ಮದು ನೀವು ನಿಮ್ಮ ಹತ್ರ ನಿಮ್ಮ ಅಳತೆದು ಆಗಿರ್ಬೋದು, ಬೇರೆ ನಿಮಗೆ ನಿಮ್ಮ ಅಳತೆದೇ ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು ತರ್ಟಿ ಇಂಚಸ್ ಆದರೆ. ಮೊದಲು ನಿಮಗೆ ಬೆನ್ನು ನೀವು ಅಕಸ್ಮಾತ್ ಹೊಲ್ಸಿದ್ರೆ, ಎಲ್ಲಾದರೂ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ಆ ಬ್ಲೌಸ್ನ ನೀವು ಇಲ್ಲಿಂದ ಇಟ್ಕೊಂಡು ಹಿಂಗೆ ನೋಡಿ, ಇಲ್ಲಿಂದ ಏನು ಸ್ಟಿಚ್ ಮಾಡಿರ್ತಾರೋ ಈ ಪೋರ್ಷನಲ್ಲಿ ಅಲ್ಲಿಂದ ಇಟ್ಕೊಂಡು ಇಲ್ಲಿವರೆಗೂ ನೋಡಿ ಎಷ್ಟೈತೆ. ಇಲ್ಲಿ ಕರೆಕ್ಟಾಗಿ ಹದಿಮೂರು ಐತೆ. ಹದಿಮೂರು ಇದ್ದರೆ ಇದು ಕರೆಕ್ಟಾಗಿ ನನಗೆ ಈ ಬ್ಲೌಸ್ ಆತಾದೆ ಅಂತ ನೀವು ತಿಳ್ಕೊಂಡಿದ್ರೆ ಇಲ್ಲಿ ಏನು ಮಾಡ್ಕೊಳ್ಳಿ, ಇಲ್ಲಿ ನಾವು ಒಂದು ಎಕ್ಸ್ಟ್ರಾ ಮಾತ್ರ ತೊಗೊಬೇಕು. ನಾವು ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಏನು ಮಾಡಬೇಕು, ಒಂದು ಎಕ್ಸ್ಟ್ರಾ ಬ್ಲೌಸ್ಗೆನೆಲ್ಲ ಎರಡು ಎಕ್ಸ್ಟ್ರಾ ಹೇಳ್ತೀನಿ, ಆದರೆ ಇದಕ್ಕೆ ಎರಡು ಎಕ್ಸ್ಟ್ರಾ ಅಲ್ಲ, ಒಂದೇ ಎಕ್ಸ್ಟ್ರಾ, ಒಂದು ಇಂಚು ಒಂದು ಇಂಚು ಬ್ಲೌಸ್ ಅಳತೆಗಿಂತ ಏನು ರೆಡಿ ಬ್ಲೌಸ್ ಐತೆ ಅದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾ ತಗೊಳ್ಳಿ ಅಷ್ಟೇನೇನೆ. ಆ ಒಂದು ಇಂಚಿಗೆ ಇದು ಹದಿಮೂರು ಐತೆ ನೋಡ್ಸಿದ್ದೀನಿ ನಾನು. ಅದಕ್ಕೆ ಈಗ ಹದಿನಾಲ್ಕಕ್ಕೆ ನಾನು ಇಲ್ಲೊಂದು ಮಾರ್ಕ್ ಮಾಡ್ತಿದ್ದೀನಿ, ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ಕರೆಕ್ಟಾಗಿ ಹದಿನಾಲ್ಕು ಐತೆ. ಹದಿನಾಲ್ಕಕ್ಕೆ ನಾನು ಇಲ್ಲಿ ಮೇಲ್ಗಡೆ ಒಂದು ಮಾರ್ಕನ್ನು ಮಾಡ್ತೀನಿ ನೋಡಿ. ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ ಹದಿನಾಲ್ಕಕ್ಕೆ, ನೋಡ್ತಾ ಇರ್ಬೋದು. ಹದಿನಾಲ್ಕು ಇಂಚಿಗೆ ನಾನು ಇಲ್ಲಿಗೊಂದು ಮಾರ್ಕನ್ನು ಮಾಡ್ತೀನಿ. ಇಲ್ಲಿಗೆ ಹದಿನಾಲ್ಕು ಇಂಚ್ ಐತೆ, ಹದಿನಾಲ್ಕು ಇಂಚು. ಮತ್ತು ಇಲ್ಲಿಂದ ಇಲ್ಲಿಗೆ ಎದೆ ಸುತ್ತಳತೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟೈತೆ ಅಂತ. ನಿಮಗೆ ಒಂಬತ್ತುವರೆ ಐತೆ. ಇಲ್ಲಿ ಇದಕ್ಕೆ ಏನು ಮಾಡಬೇಕು ಅಂದರೆ ಪ್ರಿನ್ಸೆಸ್ ಕಟ್ಗೆ ನಾವು ಇಲ್ಲಿ ಕಂಕ್ಳ ಹತ್ರ ಒಂದು ಸ್ವಲ್ಪ ಏನು ಮಾಡ್ತೀವಿ, ಎಕ್ಸ್ಟ್ರಾ ನಂಗೆ ತೆಗಿಯೋದ್ರಿಂದ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಬೇಕು. ಅದು ಕಟ್ಟಿಂಗ್ ಮಾಡುವಾಗ ತೋರಿಸ್ತೀನಿ, ಮತ್ತು ಸ್ಟಿಚಿಂಗ್ ಮಾಡುವಾಗ ಏನಕ್ಕೆ ಅಂತ ಅದನ್ನು ತೋರಿಸ್ತೀನಿ. ಈಗ ಏನು ಮಾಡಬೇಕು, ಇಲ್ಲಿ ನಾನು ಒಂಬತ್ತುವರೆ ತಗೊಂಡಿದ್ದೀನಿ ರೆಡಿ. ನೀವು ತರ್ಟಿ ಇಂಚಸ್ಗೆ ತಗೊಂಡಂಗಿದ್ರೆ ಒಂಬತ್ತುವರೆನೇ ನೀವು ಬಟ್ಟೆ ಇಟ್ಕೊಳ್ಳಿ. ಈ ಪೇಪರ್ ಕಟ್ಟಿಂಗ್ ನಾನು ಏನು ಮಾಡ್ತೀನೋ ಒಂದು ಸಲ ಅಲ್ಲ ಎರಡು ಸಲ ನೋಡಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ನೀವು. ನಾವು ನಿಮ್ದು ಏನು ಅಳತೆ ಐತೋ ಕರೆಕ್ಟಾಗಿ ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಅದಕ್ಕಿಂತ ತಗೊಂಡು ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿರ್ತೀರೋ ಅಲ್ಲಿಗೆ ಕರೆಕ್ಟಾಗಿ ನಾವು ಇಲ್ಲೊಂದು ಗೆರೆಯನ್ನು ಎಳೆಯೋಣ ನೋಡಿ. ಇಲ್ಲಿ ಗೆರೆ ಎಳಿತೀನಿ ನಾನು, ಅಷ್ಟು ಕಟ್ ಮಾಡಿ ತೆಗೆದುಬಿಡ್ತೀನಿ, ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇರ್ತದೆ, ಅದಕ್ಕೋಸ್ಕರ ನಾನಿಲ್ಲಿ ಕಟ್ ಮಾಡಿ ತೆಗೆದುಬಿಡ್ತೀನಿ ನೋಡಿ. ತೆಗೆದುಬಿಟ್ಟೆ. ಈಗ ನಾನು ಇದು ಕರೆಕ್ಟಾಗಿ ಐತೆ ಈಗ ಅಳತೆ, ನೋಡ್ತಾ ಇರ್ಬೋದು. ನೀವೀಗ ಏನು ಮಾಡಿ ಗೊತ್ತಾ, ನಾನು ಹಿಂಗೆ ಇಟ್ಕೊಂಡ್ರೆ ನಿಮಗೆ ಅರ್ಥ ಆಗಲ್ಲ ಅಂದ್ಕೊಂಡು ನಾನು ಈ ಥರ ಇಟ್ಟಿದ್ದೀನಿ, ಈ ಥರ ಇಡ್ತಾಯಿದ್ದೀನಿ, ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗಲಿ ಅಂದ್ಬಿಟ್ಟು. ಈಗೇನು ಮಾಡ್ದೆ, ಈ ಈ ಓಪನ್ ಇಲ್ಲಿ ನಾನು ಹಿಂಭಾಗಕ್ಕೆ ಬೇ ಎರಡು ಪೀಸು, ಮುಂಭಾಗಕ್ಕೆ ಎರಡು ಪೀಸ್ ತಗೊಬೇಕು. ಆದ್ರೆ ಒಂದೊಂದೇ ಪೀಸ್ ತಗೊತಾ ಇದ್ದೀನಿ. ಯಾಕಂದರೆ ಇದನ್ನ ಇಟ್ಬಿಟ್ಟು ನೀವು ಒಂದೊಂದೇ ಪೀಸ್ನ ಇಟ್ಬಿಟ್ಟು ನೀವು ಇದನ್ನು ಮಾಡ್ಬೋದು, ಕಟ್ಟಿಂಗ್ ಮಾಡ್ಬೋದು. ನೀವೇನು ಮಾಡಿ ಫಸ್ಟು ಅಂದರೆ ಕತ್ತು ಬೋಟ್ ನೆಕ್ ತಗೊತೀನಿ ನಾನು. ನೀವು ಬೋಟ್ ನೆಕ್ ತಗೊತೀವಿ ಅನ್ನೋದಾದರೆ ಪ್ರಿನ್ಸಸ್ ಕಟ್ಟಿಂಗ್ ಸಾಮಾನ್ಯ ಬೋಟ್ ನೆಕ್ಕೆ ಇಡ್ತೀವಿ ನಾವು. ತ್ರೀ ಇಂಚಸ್ಗೊಂದು ಮಾರ್ಕ್ ಮಾಡಿ. ನಿಮಗೆ ಎದೆ ಸುತ್ತಳತೆ ಬೇಕಾಗಿರೋದು ತರ್ಟಿಗಾದರೆ ಅದನ್ನು ನಾಲ್ಕು ಭಾಗ ಮಾಡಬೇಕು. ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ಮೂ ಏಳುವರೆ ಬೇಕು ನಿಮಗೆ ರೆಡಿ. ಆದ್ದರಿಂದ ಏನು ಗೊತ್ತಾ, ನೀವು ಏಳುವರೆ ರೆಡಿಗೆ ತಗೊಂಡ್ರೆ ನಿಮಗೆ ಇದಾಗ್ತದೆ. ಆದ್ದರಿಂದ ಎಂಟಕ್ಕೂ ಇಲ್ಲಿಗೊಂದು ಮಾರ್ಕ್ ಮಾಡಿ, ಎಂಟಕ್ಕೆ ಮಾರ್ಕ್ ಮಾಡಿ, ಎಂಟಕ್ಕೆ ಒಂದು ಮಾರ್ಕ್ ಮಾಡಿ, ಅದಕ್ಕೆ ಒಂದು ಲೈನನ್ನು ಎಳೆಯೋಣ. ಇಲ್ಲಿ ಒಂದು ಲೈನನ್ನು ಎಳೀರಿ. ರೆಡಿಗೆ ನಿಮಗಿದು ರೆಡಿ ಸ್ಟಿಚ್ಚು ಇಲ್ಲಿಗೆ ಬರುತ್ತೆ. ಯಾಕೆ ಅಂತ ನಾನು ಹೇಳ್ತೀನಿ. ಈಗೇನು ಮಾಡೋಣ, ಇಲ್ಲಿಂದ ಇಲ್ಲಿಗೆ ಬೋಟ್ ನೆಕ್ಕಿಗೋಸ್ಕರ ನಾನು ಇಲ್ಲಿ ಬೋಟ್ ನೆಕ್ಕು ನಿಮಗೆ ಬೋಟ್ ನೆಕ್ ಬೇಕು ಅಂದ್ಬಿಟ್ಟು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಎಷ್ಟು ತಗೊಂಡಿದ್ದೀನಿ, ಮೂರು ಇಂಚನ್ನು ತೊಗೊಂಡಿದ್ದೀನಿ. ಮೂರು ಇಂಚು ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋಣ, ಮೇಲಿಂದ ಕೆಳಕ್ಕೂ ಸಹ ನೀವು ಮೂರು ತಗೊಳ್ಳಿ. ಬೋಟ್ ಬೇಕು ಕರೆಕ್ಟಾಗಿ ಅಂದರೆ ಇಲ್ಲಿಂದ ಇಲ್ಲಿಗೆ ಮೂರನ್ನು ಮಾಡಿ. ಇಲ್ಲಿಗೂ ಸಹ ಸೇಮ್ ಐತೆ. ಇಲ್ಲಿಗೆ ಮೂರು ಇಂಚಿಗೆ ಮಾಡಿದ್ದೀನಿ, ಇಲ್ಲಿಗೂ ಸಹ ಮೂರು ಇಂಚೆ ಐತೆ, ಮೂರು ಇಂಚ್ ಐತೆ. ಈ ಏನು ಮೂರು ಇಂಚ್ ಇಲ್ಲಿಗೆ ಇಲ್ಲಿಗೆ ಮಾರ್ಕ್ ಮಾಡಿದ್ರೆ ಅದನ್ನು ಒಂದು ಶೇಪು ಈ ಥರ ತೊಗೊಂಡೋಗಿ ಈ ಥರ ಒಂದು ಶೇಪ್ ಕೊಡಿ, ಆಯಿತಾ. ನೆಕ್ಸ್ಟ್ ಏನು ಮಾಡೋಣ, ಇಲ್ಲಿಂದ ಇಲ್ಲಿಗೆ ನಮಗೆ ರೆಡಿ ಇಲ್ಲಿಗೆ ಬೇಕಾಗೈತೆ. ಆದ್ದರಿಂದ ನಾವು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕನ್ನು ಮಾಡಿ. ನೀವು ಎಷ್ಟಕ್ಕೆ ಮಾಡಬೇಕು, ಎರಡೂವರೆಗೆ ಒಂದು ಮಾರ್ಕನ್ನು ಕರೆಕ್ಟಾಗಿ ಎರಡೂವರೆಗೆ ಮಾಡಿ. ನೋಡ್ತಾ ಇರ್ಬೋದು, ನಾನು ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕನ್ನು ಮಾಡಿದ್ದೀನಿ. ಎರಡೂವರೆಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಆ ಎರಡೂವರೆಗೆ ಮಾರ್ಕ್ ಮಾಡಿದ್ನ ಇಲ್ಲಿಂದ ಕಂಕಳು ಏನು ಮಾಡಬೇಕು ನೀವು ಅಂದರೆ, ಕಂಕಳನ್ನು ಎಷ್ಟು ತಗೊಳ್ಳೋಣ ಅಂದರೆ ಈ ಎಂಟು ಈ ತರ್ಟಿ ಎದೆ ಈ ಎದೆ ಸುತ್ತಳತೆ ಆದವ್ರಿಗೆಲ್ಲ ನಮಗೆ ಐದೂವರೆಗೆ ಈ ಏನು ಕಂಕಳು ನಾವು ಸ್ವಲ್ಪ ಜಾಸ್ತಿನಂಗೆ ತಗೊಬೇಕು ಬೋಟ್ ನೆಕ್ಕಿಗಾದರೆ. ಆದ್ದರಿಂದ ಈ ಅಳತೆಗೆ ಏನು ಮಾಡಿದ್ದೀನಿ, ಐದೂವರೆ ಇಂಚ್ ತೊಗೊಂಡಿದ್ದೀನಿ. ದಪ್ಪ ಎದೆ ಸುತ್ತಳತೆ ಜಾಸ್ತಿ ಆದಷ್ಟು ನೀವು ಕಂಕಳನ್ನು ಆರು ಆರೂವರೆ ಹಿಂಗೆ ಹೆಚ್ಚಿಸ್ಕೊಂಡು ಹೋಗಬೇಕು. ಇವ್ರಿಗೆ ಪರ್ಫೆಕ್ಟಾಗಿ ಅವ್ರ ಅಳತೆಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದನ್ನು ಒಂದು ಗೆರೆನ ಈ ಥರ ಎಳ್ಕೊಳ್ಳಿ. ಇದಾಯಿತು. ಈಗ ಏನು ಮಾಡೋಣ, ಇಲ್ಲಿಂದ ಒಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ, ಒಂದು ಇಂಚಿಗೆ ಮಾರ್ಕ್ ಮಾಡಿ, ಮತ್ತು ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಮಾಡಿ. ಇದೇನು ಮಾಡಿ ಒಂದು ಶೇಪನ್ನು ಈ ಥರ ಕೊಡಿ, ಒಂದು ಶೇಪ್ ಕೊಡಿ. ಇಲ್ಲೂ ಅಷ್ಟೇನೇನೆ ಶೇಪನ್ನು ಕೊಡಿ. ಇದು ಮುಂಭಾಗ ಶೇಪು, ಇದು ಹಿಂಭಾಗ ಶೇಪು.
ಈಗೇನು ಮಾಡೋಣ, ಮುಂಭಾಗದ ಬಟ್ಟೆನ ಮಾ ಮುಂಭಾಗದ ಮಾತ್ರ ನೀವೇನು ಮಾಡಬೇಕು, ಇಲ್ಲಿಂದ ಒಂದು ಕಾಲು ಇಂಚಿಗೆ, ಇಲ್ಲಿಂದ ಒಂದು ಕಾಲು ಇಂಚಿಗೆ ಇಲ್ಲಿ ಇಲ್ಲಿ ರಿಂಕಲ್ಸ್ ಬರೋದು, ಫಿಟ್ಟಿಂಗ್ ಎಲ್ಲ ಇದು ಮಾಡಬೇಕು ಅಂದರೆ ಇಲ್ಲಿ ಒಂದು ಕಾಲು ಇಂಚಷ್ಟು ನೀವು ಕಟ್ ಮಾಡಿ ತೆಗೆದುಬಿಡಬೇಕು. ಇದು ಕಂಕಳು ಮತ್ತು ಇದಾಯಿತು. ಈಗ ನೋಡಿ ಎದೆ ಸುತ್ತಳತೆ ಹೆಂಗೆ ತಗೊಳ್ಳೋದು ಅಂತ ತೋರಿಸ್ತೀನಿ. ಈ ಉದ್ದಕ್ಕೆ ತಕ್ಕನಾಗಿ ನಾವು ಎದೆ ಸುತ್ತಳತೆ ತಗೊಬೇಕು. ನಾವು ಮೇಲಿಂದ ಕೆಳಕ್ಕೆ ನಾವು ಇಲ್ಲಿ ಕಪ್ಸು ಕರೆಕ್ಟು ಇದಕ್ಕೆ ಬರಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ ಇದು. ಇಲ್ಲಿ ಏನಿಂದ ಇಲ್ಲಿಂದ ಏನು ಮಾಡಬೇಕು, ನಾವು ಒಂದು ಒಂಬತ್ತಕ್ಕೆ ಮಾರ್ಕನ್ನು ಮಾಡೋಣ. ಕರೆಕ್ಟಾಗಿ ಒಂಬತ್ತು ಒಂಬತ್ತಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಮೇಲಿಂದ ಕೆಳಕ್ಕೆ ಒಂಬತ್ತಕ್ಕೆ ನಾನು ಇಲ್ಲೊಂದು ಇಟ್ಟಿದ್ದೀನಿ. ಒಂಬತ್ತಕ್ಕೆ ಇಟ್ಕೊಳ್ಳಿ ಸಾಕು. ಈ ಶ್ ಇಲ್ಲಿಂದ ನಾವು ಸ್ಟಿಚ್ ಮಾಡ್ತೀವಿ, ಇಲ್ಲಿಂದ ಒಂದು ಇಂಚು ಸ್ಟಿಚ್ಚಿಗೆ ಹೋಗುತ್ತೆ ನೋಡಿ. ಇಷ್ಟು ಏನು ಮಾಡ್ತೀವಿ ನಾವು ಇನ್ ಮಾಡ್ತೀವಿ ಇದನ್ನು, ಇದು ಇನ್ ಮಾಡ್ತೀವಿ. ಇದೇನಾಗುತ್ತೆ, ಹಿಂಗೆ ಒಳಕ್ಕೆ ಹೋಗುತ್ತೆ, ಹಿಂಗೆ ಒಳಕ್ಕೆ ಹೋಗುತ್ತೆ. ಇದು ಇದು ಇನ್ ಇನ್ ಮಾಡ್ತೀವಿ, ಈ ಪೋರ್ಷನ್ ಇನ್ ಮಾಡ್ತೀವಿ ನಾವು. ಬ್ಯಾಕ್ ಆಗಿರ್ಬೋದು, ಫ್ರಂಟ್ ಆಗಿರ್ಬೋದು. ಇದು ಏನು ಕಪ್ಸು, ನಾವು ಏನು ಕಪ್ಸು ಪಾಯಿಂಟ್ ಇರುತ್ತೋ ಅದಿದು. ಮತ್ತು ನೀವು ಇಲ್ಲಿಂದ ಏನು ಮಾಡಬೇಕು, ಮತ್ತು ಇಲ್ಲಿಂದ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿಂದ ನೀವು ಏನು ಈ ಸೆಂಟರ್ ಪಾಯಿಂಟ್ ಇರುತ್ತೆ, ಇಲ್ಲೇನು ನಾವು ಕಟ್ಟಿಂಗ್ ಬರಲ್ಲ. ಈ ಒಂಬತ್ತು ಮಾರ್ಕಿಗೆ ಏನು ಮಾಡ್ಕೊಂಡಿರ್ತೀವೋ ಅಲ್ಲಿಂದ ಮೂರು ಇಂಚಿಗೆ ಏನು ಮಾಡಿ, ನಿಮ್ಮ ಅಳತೆಗೆ ಕರೆಕ್ಟಾಗಿ ಮೂರು ಇಂಚಿಗೆ ಮಾಡ್ಕೊಳ್ಳಿ. ಮೂರು ಇಂಚಿಗೆ ಇಲ್ಲಿಗೆ ಒಂದು ಸ ಒಂದು ಮಾರ್ಕ್ ಮಾಡಿ, ಆ ಮೂರು ಇಂಚಿಂದ ಈ ಒಂದು ಶೇಪ್ಗೆ ಈ ಸೆಂಟರ್ ಇರುತ್ತೆ ನೋಡಿ, ಈ ಸೆಂಟರ್ ಪೋರ್ಷನ್ನು, ಇದಕ್ಕೇನು ಮಾಡಿ ಈ ಥರ ಒಂದು ಶೇಪನ್ನು ಕೊಡಿ ಸೆಂಟರ್ ಪಾಯಿಂಟ್ಗೆ. ಮತ್ತು ಇಲ್ಲೇನು ಮಾಡಿ ಅಂದರೆ ನೋಡ್ತಾ ಇರ್ಬೋದು, ಮೂರು ಇಂಚಿಗೆ ಇಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ ನೋಡಿ. ಇಲ್ಲಿಂದ ಮೂರು ಇಂಚಿಗೆ ಏನು ಈ ಫ್ರಂಟ್ ಈ ಇದಿರ್ತದೆ ಪೋರ್ಷನ್ನು, ಅಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿ, ಮೂರ ಮೂರನೇ ಇಂಚಿಂದ ಒಂದು ಇಂಚಿಗೆ ಈ ಕಡೆ ಮಾರ್ಕ್ ಮಾಡಿ, ಒಂದು ಇಂಚ್ ಈ ಕಡೆಗೆ ಮಾರ್ಕ್ ಮಾಡಿ. ಆ ಒಂದು ಮೂರು ಇಂಚು ಏನು ಮಾರ್ಕ್ ಮಾಡಿದ್ದೀವೋ ಆ ಮಾರ್ಕಿಗೆ ಏನು ಮಾಡಿ ಇಲ್ಲಿಂದ ಒಂದು ಈ ಥರ ಲೈನನ್ನು ಕೊಡಿ. ಮತ್ತೆ ಏನು ಮಾಡಿ ಗೊತ್ತಾ, ಇಲ್ಲಿಂದ ಇಲ್ಲಿಂದ ನಾವು ಎರಡೂವರೆ ಇಂಚಿಗೆ ನಾವು ಕಪ್ಸಿಗೆ ಏನು ಮಾಡ್ತೀವಿ, ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡಬೇಕು. ಈ ಕಡೆ ಏನು ಮಾಡಬೇಕು, ಎರಡೂವರೆ ಇಂಚಿಗೆ ನಾವು ಹಿಂಗೆ ಇದು ಮಾಡಬೇಕಾದ್ರೆ ಈ ಕಡೆನೂ ಸಹ ಎರಡೂವರೆ ಇಂಚಿಗೆ ಹಿಂಗೆ ಮಾರ್ಕ್ ಮಾಡಿ ನೋಡ್ತಾ ಇರ್ಬೋದು. ಈ ಪಾಯಿಂಟ್ ಏನೈತೆ ನೋಡಿ, ಈ ಥರ ಇಲ್ಲಿಗೆ ಒಂದು ಲೈನನ್ನು ಎಳೀರಿ, ಇಲ್ಲಿಗೆ ಒಂದು ಲೈನನ್ನು ಎಳೀರಿ. ಮತ್ತು ಏನು ಮಾಡಿ ಇದನ್ನು ಈ ಥರ ಕಟ್ ಮಾಡಿ, ಇದನ್ನು ಅಷ್ಟೇ ಈ ಥರ ಇದು ಮಾಡಿ. ಈಗೇನಾಯಿತು ನೋಡಿ, ಈ ಥರ ಒಂದು ಶೇಪನ್ನು ಕೊಡಿ. ನಾವು ನೇರವಾಗಿ ಕೊಟ್ಟಿರ್ತೀವಿ, ಆದ್ದರಿಂದ ಏನು ಮಾಡಿ ಇದು ಮಾಡಬೇಕಾದ್ರೆ ಈ ಥರ ಕೊಡಿ. ಕಪ್ಸು ಈ ಪೋರ್ಷನಲ್ಲಿ ಕರೆಕ್ಟಾಗಿ ಬರಬೇಕು ನೀವು ಅಂದರೆ ಇಲ್ಲಿ ಈ ಥರ ಶೇಪನ್ನು ಕೊಡಿ. ಮತ್ತು ಏನಾಯಿತು, ನೀವು ಇಲ್ಲಿ ಏನು ಮಾಡಬೇಕು, ನಾವು ಅರ್ಧ ಇಂಚು ಈ ಪೋರ್ಷನ್ನಲ್ಲಿ ಈ ಪೋರ್ಷನ್ನಲ್ಲಿ ಅರ್ಧ ಇಂಚು ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಂದ ಸಾರಿ ಈ ಪೋರ್ಷನ್ನಿಂದ ಅರ್ಧ ಇಂಚು ನಾವು ಫುಲ್ಲು ಡೌನ್ನಲ್ಲಿ ಅರ್ಧ ಇಂಚು ನೋಡಿ, ಇಲ್ಲಿಗೆ ಅರ್ಧ ಇಂಚು ಬರ್ತೈತೆ. ಅರ್ಧ ಇಂಚು ಏನು ಮಾಡೋಣ, ಈ ಥರ ಕ್ರಾಸ್ ಕಟ್ ಮಾಡೋಣ. ಯಾಕೆ ಅಂತಂದರೆ ನಾವಿಲ್ಲಿ ಒಂದು ಕಚ್ಚಾಕಿ ಇಲ್ಲೊಂದು ಕಚ್ಚಾಕಿ ಇಲ್ಲಿ ಕರೆಕ್ಟಾಗಿ ನಾವು ಈ ಪೋರ್ಷನ್ ಹಿಡಿತೀವಿ. ಈ ಪೋರ್ಷನ್ ಹಿಡಿದಾಗ ಏನು ಮಾಡುತ್ತೆ, ಇದು ಡೌನ್ ಆಗುತ್ತೆ. ಆದ್ದರಿಂದ ಅಲ್ಲಿ ಈ ಪೋರ್ಷನನ್ನು ಕಟ್ ಮಾಡೋಣ. ಇಷ್ಟಷ್ಟೇ ಪ್ರಿನ್ಸಸ್ ಕಟ್. ಮತ್ತು ಏನು ಮಾಡ್ತೀವಿ, ಇಲ್ಲಿ ಒಂದು ಒಂದು ಸ್ವಲ್ಪ ಒಂದು ಕಾಲು ಇಂಚು ಈ ಕಡೆ ಒಂದು ಕಾ ಒಂದು ಇಷ್ಟು ತೆಗೆದುಬಿಡಬೇಕು ನಾವು, ಎಕ್ಸ್ಟ್ರಾ ಇರೋಂಥ ಪೋರ್ಷನ್ನ ತೆಗಿಬೇಕು. ಈಗ ಇದನ್ನು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಇಷ್ಟೇ princess cut blouse. ಈಗ ತೋರಿಸ್ತೀನಿ ನಾನು ಕಟ್ಟಿಂಗ್ ಮಾಡಿ. ಫಸ್ಟ್ ಏನು ಮಾಡಿ ಅಂದರೆ, ಈಗ ನಿಮ್ಗೆ ಕೇಳ್ಕೊಂಡಿದ್ದೀರಲ್ಲ ಅವ್ರದ್ದು ಪರ್ಫೆಕ್ಟ್ ಅಳತೆ ಇದು, ಈ ಥರನೇ ಕಟ್ ಮಾಡಿ ನೀವು ಸ್ಟಿಚ್ ಮಾಡಿ. ಇದು ಬ್ಯಾಕಿಂದು, ಇದು ಕಂಕ್ಳಾಯಿತು. ಬ್ಯಾಕಿಗೆ ಇನ್ಯಾವ ಅಳತೆನೂ ಯಾವ ಇದು ಬರಲ್ಲ, ಕಟ್ಟಿಂಗು ಬರಲ್ಲ. ಇದು ನೋಡಿ, ಈಗ ಇದು ಬ್ಯಾಕು, ಬ್ಯಾಕನ್ನು ಇದನ್ನು ಕಟ್ ಮಾಡಿ ತೆಗೆದುಬಿಡ್ರಿ. ಬೋಟ್ ನೆಕ್ಕಿಂದೊಂದು ಮಾತ್ರ, ಫ್ರಂಟಿಂದು ಇದನ್ನು ಮಾತ್ರ ಏನು ಇದು ಮಾಡಿರ್ತೀವೋ ಅದು ಮಾತ್ರ ಎರಡೂ ಕಟ್ ಮಾಡಿ ತೆಗೀರಿ ಇಷ್ಟೇನೇ. ಈ ಎರಡು ಪೋರ್ಷನ್ದು ನಮ್ದು ಈಗ ಬ್ಯಾಕ್ ರೆಡಿ ಆಯಿತು. ಬ್ಯಾಕನ್ನು ಇದು ಇಟ್ಕೊಂಡು ನೀವು ಸೇಮ್ ಕಟ್ಟಿಂಗ್ ಮಾಡಿ. ಆಮೇಲೆ ಏನು ಮಾಡಿ ಗೊತ್ತಾ, ಇದರಲ್ಲಿ ಬ್ಯಾಕಿಗೆ ನಮಗೆ ಕಡಿಮೆ ಬಟ್ಟೆ ಬೇಕು, ಅದರಲ್ಲಿ ಒಂದು ಅರ್ಧ ಇಂಚು ಕಡಿಮೆ ಕಡಿಮೆ ಇದನ್ನು ತಗೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಇದು ಬ್ಯಾಕ್ದು, ಇದನ್ನ ಇಟ್ಕೊಂಡು ಸೇಮ್ ಅಳತೆ ನೀವು ಕಟ್ ಮಾಡ್ಕೊಳ್ಳಿ ಬ್ಯಾಕಿಗೆ. ಫ್ರಂಟಿಗೆ ಈಗ ಬರೋಣ. ಫ್ರಂಟಲ್ಲಿ ಏನು ಮಾಡೋಣ, ಕಂಕ್ಳು ಕಟ್ ಮಾಡ್ತಾಯಿದ್ದೀನಿ ನಾನು. ಫ್ರಂಟ್ ಪೋರ್ಷನ್ನು ಮುಂಭಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಮುಂಭಾಗ ಕಟ್ ಮಾಡಿದೆ ನಾನು, ಈ ಈ ಏನು ಈ ಶೇಪ್ ತೆಗೆದಿದ್ದು ಅದನ್ನು. ಈಗ ನೆಕ್ಸ್ಟ್ ಏನು ಮಾಡೋಣ, ಇಲ್ಲಿ ನಾವು ಹಿಂಭಾಗದಲ್ಲಿ ತೆಗಿಯಲ್ಲ, ಮುಂಭಾಗದಲ್ಲಿ ಮಾತ್ರ ತೆಗಿತೀವಿ. ನೋಡ್ತಾ ಇರ್ಬೋದು ಈ ಥರ ಒಂದು ಶೇಪನ್ನು ಇಲ್ಲೊಂದು ಸ್ವಲ್ಪ ತೆಗೀರಿ. ನೆಕ್ಸ್ಟ್ ಏನು ಮಾಡೋಣ, ಈಗ ಇದು ಎಕ್ಸ್ಟ್ರಾ ನಾವು ತಗೊಂಡಿದ್ದು ಯಾಕೆ ಅಂತ ಹೇಳ್ತೀನಿ. ಇಲ್ಲಿಂದ ಏನು ಮಾಡಿ ಫುಲ್ಲು ಇಲ್ಲಿ ಕಟ್ ಮಾಡಿಬಿಡಿ. ಇದು ಇದು ಒಂದು ಪೀಸು, ಮುಂಭಾಗದ್ದು ಒಂದು ಪೀಸ್ ಇದು. ಈಗೇನು ಮಾಡೋಣ, ಇನ್ನೊಂದು ಪೀಸ್ನ ನೋಡಿ ನೋಡ್ತಾ ಇರ್ಬೋದು. ಇದನ್ನು ಇಲ್ಲಿ ನೀವು ಇದು ಇದು ಮೇಯ್ನು ಪೀಕ್ ಇದ್ರ ಪಾಯಿಂಟು, ಅಲ್ಲಿಗೆ ನೀವೇನು ಮಾಡಿ ಒಂದು ಖರ್ಚು ಮಾಡ್ಕೊಳ್ಳಿ, ಕರೆಕ್ಟಾಗಿ ಅಲ್ಲಿಗೆ ಬರಬೇಕು. ಮತ್ತು ಇಲ್ಲೂ ಅಷ್ಟೇ ಮಾರ್ಕ್ ಮಾಡ್ಕೊಂಡಿರ್ಬೇಕು ನೀವು ಕರೆಕ್ಟಾಗಿ, ನಾವು ಸೆಂಟ್ರಿಗೆ ಯಾವುದು ಎಲ್ಲಿ ಬರುತ್ತೆ ಅಂತ ಅದನ್ನು ಕರೆಕ್ಟಾಗಿ ಅಲ್ಲಿಗೆ ಕೂರಿಸ್ಬೇಕು ನೀವು. ಈ ಪೋರ್ಷನ್ಗಳು ಏನಿರ್ತದೆ, ಈ ಖರ್ಚು ಮಾಡಿರೋ ಪೋರ್ಷನ್ಗಳು ಕರೆಕ್ಟಾಗಿ ಅಲ್ಲಿಗೆ ಕೂರಬೇಕು, ಅವಾಗಲೇ ನಿಮ್ಮದು ಇದು. ಇಲ್ಲಿ ಏನಕ್ಕೆ ಎಕ್ಸ್ಟ್ರಾ ನಾನು ತಗೊಂಡೆ ಅಂದರೆ, ಇಲ್ಲಿ ನಾವು ಕಟ್ ಮಾಡಿರ್ತೀವಲ್ವ, ಇಲ್ಲಿ ಕೂಡಿಸ್ದಾಗ ಕಡಿಮೆ ಬಟ್ಟೆ ಆಗಿ ಇಲ್ಲಿ ಕೂಡಿಸ್ ನಾವು ಬ್ಯಾಕಲ್ಲಿ ಕೂಡಿಸಲ್ಲ, ಇಲ್ಲಿ ನಾವು ಕೂಡಿಸ್ತೀವಲ್ವ ಈ ಪೋರ್ಷನ್ನು ಒಳಗೆ ಹಿಡಿದು, ಆದ್ದರಿಂದ ಇಲ್ಲಿ ಕಡಿಮೆ ಆಗ್ತದೆ ಬಟ್ಟೆ. ಆದ್ದರಿಂದ ನೀವು ಮುಂಭಾಗ ತಗೊಬೇಕಾದ್ರೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಬೇಕು, ಹಿಂಭಾಗ ತಗೊಬೇಕಾದ್ರೆ ಅರ್ಧ ಇಂಚು ಕಡಿಮೆ ತಗೊಬೇಕು ಅಷ್ಟೇನೆ. ಈಗ ನೋಡಿದ್ರಲ್ಲ, ನಾವು ಇಷ್ಟು ಎಕ್ಸ್ಟ್ರಾ ಏನು ಇದು ಹಿಡಿಯೋದಿತ್ತು, ಕಪ್ಸಿದ್ದು ಹಿಡಿಯೋದಿತ್ತು, ಅಷ್ಟು ತೆಗೆದುಬಿಟ್ಟಿದ್ದೀವಿ ನಾವಿಲ್ಲಿ, ನೋಡ್ತಾ ಇರ್ಬೋದು. ಈಗ ಇದನ್ನು ನೀಟಾಗಿ ಕೂಡಿಸಿ, ಇಷ್ಟೇ princess cut blouse ಇದು ಕಟ್ಟಿಂಗು. ನಾನು ಸ್ಟಿಚಿಂಗ್ನಲ್ಲಿ ಇದು ಮುಂಭಾಗ, ಇದು ಹಿಂಭಾಗ, ಇದು ಹಿಂಭಾಗದ ಪೀಸು. ಸೇಮ್ ಈ ಪೀಸ್ಗಳನ್ನೇ ಇಟ್ಕೊಂಡು ನೀವು ಬ್ಲೌಸನ್ನು ಮೇಯ್ನು ಬ್ಲೌಸ್ ಏನಾಯಿತೋ ಈ ಥರದವು ಎರಡು ಪೀಸು, ಈ ಥರದವು ಎರಡು ಪೀಸ್, ಈ ಥರದ್ದು ಒಂದೇ ಪೀಸ್ ಬರುತ್ತೆ ನಿಮಗೆ. ಈ ಪೀಸ್ನ ಇಟ್ಕೊಂಡು ನೀಟಾಗಿ ಕಟ್ ಮಾಡಿ ನೀವು. ಈಗ ತೋಳು ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ತೋಳು ನಿಮ್ಗೆ ಎಷ್ಟು ಇರುತ್ತೆ ಅಂತ ನಮ್ಗೆ ಗೊತ್ತು. ಉದ್ದ ತೋಳು ಬೇಕು ಅಂದರೆ ಕರೆಕ್ಟಾಗಿ ನೀವು ಹತ್ತೇ ತಗೊಳ್ಳಿ. ಹತ್ತು ಉದ್ದ ತೋಳು ತಗೊಂಡ್ರೆ ನೀವು ಮೇಲಿಂದ ಕೆಳಗೆ ಮೂರು ಇಟ್ಕೊಬೇಕು ನೀವು. ಮೂರು ಮೂರುವರೆ ಇಂಚು ಡೌನ್ ಮಾಡಬೇಕು ನೀವು ಈ ಪೋರ್ಷನ್ನ. ಅದರಲ್ಲಿ ನಾನು ನಿಮಗೆ ಐದು ಇಂಚ್ ರೆಡಿ ತೋರಿಸ್ತಾ ಇದ್ದೀನಿ. ಐದು ಇಂಚ್ ರೆಡಿ ಆದರೆ ಆರು ಇಂಚ್ ತೊಗೊಬೇಕು ನೀವು. ಆರು ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿ ನಾನು ತೋಳು ಕಟ್ಟಿಂಗಲ್ಲಿ ನೋಡಿರಿ, ಅದು ಉದ್ದ ತೋಳು ಯಾವ ಥರ ಇದೆ, ತುಂಡ ತೋಳು ಯಾವ ಥರ ಕಟ್ಟಿಂಗ್ ಮಾಡ ಮಾಡೋದು ಅಂತ ತೋರಿಸಿದ್ದೀನಿ ನಾನು ಆಲ್ರೆಡಿ. ಅದನ್ನು ನೋಡಿದ್ರೆ ನಿಮಗೆ ಉದ್ದ ತೋಳು ಯಾವ ಥರ ಕಟ್ ಮಾಡೋದು ಅಂತ ಗೊತ್ತಾಗ್ತದೆ. ಈ ಇದೇನು ಗೊತ್ತಾ, ಐದು ಇರೋದ್ರಿಂದ ಅಳತೆ ನಾನು ಎರಡೂವರೆಗೆ ಇಲ್ಲೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡೂವರೆ ಇಂಚ್ಗೆ ಎರಡೂವರೆ ಇಂಚ್ ಐತಿದು. ಇದನ್ನೇನು ಮಾಡೋಣ ನೋಡಿ, ಇದನ್ನು ಸಹ ಹಿಂಗೆ ಎಳೀರಿ. ಇದು ಕಂಕ್ಳು ಯಾರ್ದು ನಿಮ್ಮ ತರ್ಟಿ ಇಂಚಸ್ ಅಂದರೆ ಕಂಕ್ಳ ಎಷ್ಟೈತೆ ಅಂತ ಗೊತ್ತಿರಲ್ಲ, ಸಾಮಾನ್ಯ ಏಳುವರೆ ಇರ್ಬೋದು ಅಂದ್ಕೊಂಡಿದ್ದೀನಿ ನಾನು. ಆ ಏಳುವರೆಗೆ ನಾನು ಇಲ್ಲೊಂದು ಇಲ್ಲಿಂದ ಒಂದು ಇಲ್ಲಿ ಏನು ಮೇಯ್ನ್ ಇದಿರುತ್ತೋ ಸ ಆರೂವರೆ ಏಳು ಅಂದ್ಕೊಂಡಿದ್ದೀನಿ. ಏಳಕ್ಕೆ ನೀವು ಇಟ್ಕೊಂಡು ನೋಡಿರಿ ಕರೆಕ್ಟಾಗಿ ನಿಮ್ಮ ಅಳತೆ ಏನೈತೆ ಅಂತ ಅದು ನೋಡಿ, ಅಲ್ಲಿಂದ ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಈ ಥರ ಒಂದು ಶೇಪನ್ನು ಕೊಡಿ, ಈ ಥರ ಒಂದು ಶೇಪನ್ನು ಕೊಡಿ, ಈ ಥರ ಶೇಪ್ ಕೊಡಿ ನೀವು. ಈ ಥರ ಶೇಪ್ ಕೊಟ್ಟು ಹಿಂಭಾಗದ ಶೇಪ್ ಇದು, ಮುಂಭಾಗದ ಶೇಪ್ ಏನು ಇಲ್ಲಿಂದ ಬಂದು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಿರಂಗೆ ನೋಡ್ಕೊಂಡು ನಾನು ಕಟ್ಟಿಂಗು ತೋರಿಸಿದ್ದೀನಿ ಯಾವ ಥರ ಅಂತ ನೋಡಿರಿ. ಇಷ್ಟು ಎಕ್ಸ್ಟ್ರಾ ಬರಬೇಕಷ್ಟೇ. ಇದನ್ನು ನಿಮ್ಮ ತೋಳು ಏನೈತೋ ರೆಡಿ ಅದರಳತೆಗೆ ಕಟ್ ಮಾಡ್ಕೊಳ್ಳಿ.
ನೋಡಿ ಈ ಥರ ಇದು ಹಿಂಭಾಗ ಶೇಪು. ಇದು ಏನು ಮಾಡಬೇಕು, ನೀವು ಯಾವುದೇ ಒಂದು ತೋಳನ್ನು ಕಟ್ ಮಾಡಿದ್ರು ಸೆಂಟ್ರಿಗೆ ಒಂದು ಕಚ್ಚಾಕೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟು ಇಲ್ಲಿ ಮುಂಭಾಗದ ಶೇಪನ್ನು ಈ ಥರ ಒಂದು ಶೇಪ್ ತೆಗೀರಿ. ಮುಂಭಾಗದ ಇದೇ ಪೀಸು ಅನ್ನೋದಕ್ಕೆ ಇಲ್ಲೊಂದು ಸಹ ಕಚ್ಚನ್ನು ಮಾಡ್ಕೊಳ್ಳಿ. ಈ ಇದನ್ನ ಇಟ್ಕೊಂಡೆ ನೀವು ಇದನ್ನು ಕಟ್ ಮಾಡ್ಬೋದು, ತೋಳು ಕಟ್ಟಿಂಗ್ ಮಾಡ್ಬೋದು. ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.